ಆತ್ಮೀಯ ರೈತ ಬಾಂಧವರೆಲ್ಲರಿಗೂ ನಮಸ್ಕಾರ. Vishruth agro industries Kundapura. ನಾವು ಫಿಶ್ ಬೇಸ್ ಫರ್ಟಿಲೈಸರ್ನ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ದೇವೆ. ಹಾಗೆ ಸೊಸೈಟಿಗಳ ಮುಖಾಂತರ ಮತ್ತು ರೈತ ಉತ್ಪಾದಕರ ಸಂಸ್ಥೆಗಳ ಮುಖಾಂತರ ಮಾರಾಟ ಮಾಡ್ತಾ ಇದ್ದೇವೆ. ಸೊ ನಾನು ಈಗಾಗಲೇ ನಮ್ಮ ಮೀನಿನ ಗೊಬ್ಬರದಲ್ಲಿ 5 ಥರದ ಗೊಬ್ಬರವನ್ನು ನಾವು ಉತ್ಪಾದನೆ ಮಾಡ್ತೇವೆ. ಅದರಲ್ಲಿ 3 ಗೊಬ್ಬರಗಳ ಬಗ್ಗೆ ನಿಮಗೆ ಮಾಹಿತಿ ಹಂಚ್ಕೊಂಡಿದ್ದೇನೆ ನಮ್ಮದು ಯೂಟ್ಯೂಬ್ ಚಾನಲಲ್ಲಿ. ನೀವು ನೋಡಿದ್ದೀರಾ ಅಂಥೇಳಿ ಭಾವಿಸ್ತೀನಿ. ಇವತ್ತಿನ ದಿನ ನಾನು ಪೊಟ್ಯಾಶ್ ಬಗ್ಗೆ ಮಾಹಿತಿ ಹೇಳಲಿಕ್ಕೆ ಹೊರಟಿದ್ದೇನೆ. ಸೊ ಪೊಟ್ಯಾಶ್ ಬಂದು ನಿಮಗೆ ಪೊಟ್ಯಾಶ್ ಕೆಲಸ ಏನಂತ ಹೇಳಿದ್ರೆ, ಸೊ ಕಾಳು ಕಟ್ಟೋದಾಗಿರ್ಬೋದು, ತೂಕ ಬರಲಿಕ್ಕಾಗಿರ್ಬೋದು, ಸೊ ಬಣ್ಣ, ಗಾತ್ರ, ರುಚಿ ಇದೆಲ್ಲದಕ್ಕೂ ಕೂಡ ಪೊಟ್ಯಾಶ್ ಕಾರಣವಾಗುತ್ತೆ. ಸೊ ನೀವು ಬೇರೆ ಆರ್ಗ್ಯಾನಿಕ್ ಪೊಟ್ಯಾಷನ್ನು ಬಳಕೆ ಮಾಡ್ಕೊಂಡಿರ್ತೀರಿ, ಬಟ್ ನಮ್ಮ ಪೊಟ್ಯಾಶ್ ಏನಿದೆ, ಸೊ ಮೀನಿನ ಮೂಲವನ್ನು ಹೊಂದಿರುವ ಪೊಟ್ಯಾಶ್ ಆಗಿರೋದ್ರಿಂದ ನಿಮಗೆ ಹೆಚ್ಚಿನದಾಗಿ ಇಳುವರಿ ಆಗಿರ್ಬೋದು, ಕ್ರಾಪ್ ಕ್ವಾಲಿಟಿ ಆಗಿರ್ಬೋದು, ಎಲ್ಲವೂ ಕೂಡ ಡಿಫ್ರೆನ್ಸನ್ನು ನೀವು ಗಮನಿಸ್ಬೋದಾಗಿದೆ. ಸೊ 40 kg bag ಆಗಿದೆ, ಇದು ಅರಳಿನ ರೂಪದಲ್ಲಿ ಇರುತ್ತೆ. ಸೊ ಎಲ್ಲ ರೈತರು ಇದನ್ನು ಬಳಕೆ ಮಾಡ್ಕೊಳ್ಬೇಕು. ಸೊ ಅಡಿಕೆಯಲ್ಲಿ ಆಗಿರ್ಬೋದು ಅಥವಾ ಕಬ್ಬಿಗಾಗಿರ್ಬೋದು, ಸೊ ಪ್ರತಿಯೊಂದು ಸೊಪ್ಪನ್ನು ಬಿಟ್ಟು ಸೊ ಬೇರೆ ಎಲ್ಲ ಬೆಳೆಗಳಿಗೂ ಕೂಡ ನಾವು ಕಾಯಿ ಬಿಡುವಂಥ, ಹೂ ಬಿಡುವಂಥ ಬೆಳೆಗಳಲ್ಲಿ ನಾವು ಪೊಟ್ಯಾಷನ್ನು ಬಳಕೆ ಮಾಡ್ಕೋಬೋದು. ಸೊ ನೀವು ಒಂದು ಬಾರಿ ಆದರೂ ಕೂಡ ನಮ್ಮ ವಿಶ್ರುತ್ ಭೂಸಿರಿ ಪೊಟ್ಯಾಷನ್ನು ಬಳಕೆ ಮಾಡಿ ಅಂತ ಹೇಳಿ ಕೇಳ್ತೀನಿ. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನನ್ನ ನಂಬರ್ ಇರುತ್ತೆ, ನೀವು ನನ್ನನ್ನು ಸಂಪರ್ಕ ಮಾಡ್ಬೋದು ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.